ಕಂದಮ್ಮ, ನಾನು ಹೇಳೋ ಈ ಮಾತನ್ನು ಮನಸ್ಸಿಟ್ಟು ಕೇಳು. ನೀನು ಈ ಕ್ಷಣ, ಈ ದಿನ ಸುತ್ತಲೂ ಕತ್ತಲೆ ತುಂಬಿದ ವಾತಾವರಣದಲ್ಲಿ, ಆ ಅಂಧಕಾರದಲ್ಲಿ ಮುಳುಗೋಗಿರಬಹುದು. ನೀನು ಯಾರನ್ನ ನಂಬಿರ್ತೀಯ ಅವ್ರು ನಿನ್ನನ್ನು ಅರ್ಥ ಮಾಡ್ಕೊಳ್ಳದೆ, ನೀನು ಹೆತ್ತ ಮಕ್ಕಳೇ ನಿನ್ನ ಶತ್ರುಗಳಾಗಿ ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳದೆ, ಸಮಯ, ಸಂದರ್ಭ, ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳದೆ ತುಂಬ ಕಾಟ ಕೊಡ್ತಾ ಇರ್ಬೋದು. ಅಥವಾ ತುಂಬ ಅಂದರೆ ಹೇಳ್ಕೊಳ್ಳಲಾಗದಷ್ಟು ಒಬ್ರ ಹತ್ರ ನೋಡ್ಕೊ ಒಬ್ರ ಹತ್ರ ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಷ್ಟು ನೋವು ಕೊಡ್ತಾ ಇರಬಹುದು. ನಿನ್ನನ್ನು ನೋಡಿ ಸಾಕಷ್ಟು ಜನ ನಗ್ತಿರಬಹುದು. ಆದರೆ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನಿನ್ನ ನೋಡಿ ನಗೋರು ಕೂಡ ನಿನ್ನ ಯಾರು ಅರ್ಥ ಮಾಡ್ಕೊತಾ ಇಲ್ಲ, ನಿನ್ನ ಭಾವನೆಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ನೀನು ಏನು ನಂಬಿದ್ದೆ ಆ ನಂಬಿದಂಥ ಜೀವಗಳಿಂದ ನೀನೇನು ಮೋಸ ಹೋಗಿದೀಯಾ, ನಿನ್ನ ಪ್ರೀತಿ, ಕಾಳಜಿ, ಗೌರವ, ನೀನು ಹೇಳ್ ಏನು ಹೇಳ್ತಿದೀಯ, ಏನು ಮಾಡ್ಲಿಕ್ಕೆ ಹೊರಟಿದೀಯ, ನಿನ್ನ ಮನ್ ಒಳ ಮನಸ್ಸಿನ ಒಂದು ಉದ್ದೇಶ ಏನು, ಅದರಿಂದ ಏನಿದೆ, ಒಳ್ಳೆಯದಾ ಕೆಟ್ಟದ್ದಾ, ಏನನ್ನೂ ಅರ್ಥ ಮಾಡ್ಕೊಳ್ಳದೆ ಅವರವ್ರ ಮೂಗಿನ ನೇರಕ್ಕೆ ಅವ್ರು ನಿನ್ನನ್ನು ಅಳಿತಿದ್ದಾರಾ? ಖಂಡಿತ ಚಿಂತೆ ಮಾಡಬೇಡ. ಬದುಕು ಸುಖ, ದುಃಖ, ನೋವು, ನಲಿವು ಎಲ್ಲದರ ನಡುವೆ ಸಾಗುವಂಥ ಒಂದು ಪಯಣ. ಇವತ್ತು ಅವರು ಅವ್ರ ದಿನ ಆಗಿರಬಹುದು, ಅವರು ಜಯ ಸಾಧಿಸಿರಬಹುದು, ಅವರು ಕಾಲದ ಚಕ್ರದಲ್ಲಿ ಇವತ್ತು ಮೇಲಿನ ಒಂದು ಅಂದರೆ ಇವತ್ತವರು ಜಯ ಸಾಧಿಸಿ ತುಂಬ ಖುಷಿ ಖುಷಿಯಾಗಿರಬಹುದು. ನಿನಗೆ ನೋವು ಕೊಟ್ಟು ನೆಮ್ಮದಿಯಾಗಿ ನಿನ್ನ ನೋವನ್ನು ನೋಡಿ ಅವ್ರು ಖುಷಿ ಪಡ್ತಿರಬಹುದು. ಆದರೆ ದೇವರು ಕಣ್ಣೆತ್ತಿ ನೋಡೋದಕ್ಕೆ, ಅಂದರೆ ದೇವರ ಕರುಣೆ ಆಗಲಿ, ಪ್ರೀತಿ ಆಗಲಿ, ಕಾಳಜಿ ಆಗಲಿ, ಆ ಭಗವಂತನ ದಯೆ, ಕರುಣೆ, ಆಶೀರ್ವಾದ ನಿನ್ನ ಮೇಲೆ ಬೀಳೋದಕ್ಕೆ ಎಷ್ಟೊತ್ತು ಬೇಕು ಅಲ್ವಾ? ಒಂದು ಕ್ಷಣ ಸಾಕಲ್ವಾ? ನೀನು ಮಾಡ್ತಾ ಇರೋ ಕೆಲಸದಲ್ಲಿ ಇವತ್ತು ಯಶಸ್ಸು ಸಿಗ್ತಾ ಇಲ್ಲ, ನಾನು ಮಾಡೋ ಪ್ರಯತ್ನಗಳೆಲ್ಲವೂ ಫಲಿಸ್ತಾ ಇಲ್ಲ, ನನ್ನ ನಿರೀಕ್ಷೆಯಂತೆ ನನ್ನ ಬದುಕಲ್ಲಿ ಏನೂ ನಡೀತಾ ಇಲ್ಲ, ಸರಿ ಬೇಡ, ಅಟ್ಲೀಸ್ಟ್ ಕೊನೆ ಪಕ್ಷ ನನ್ನ ಪ್ರಾಮಾಣಿಕ ಪ್ರಯತ್ನ, ನನ್ನ ಒಂದು ನಿಷ್ಠೆ, ನೀತಿ, ಧರ್ಮಕ್ಕೆ ಬೆಲೆಯಾಗಿ ಏನಾದರೂ ನಾನು ಬಯಸಿದಂತಹ ಹತ್ತರಲ್ಲಿ ಒಂದಾದರೂ ನಡೀತಾ ಇಲ್ಲ ಅಂತ ನೀವು ನೋವು ಪಡ್ತಿರಬಹುದು. ನಾನೇನು ನಂಬಿದ್ದೀನಿ, ನನ್ನ ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಮನಸ್ಸು, ನನ್ನ ಹೃದಯ, ನನ್ನ ಮನಸ್ಸು ತುಂಬ ಭಾರವಾಗಿದೆ, ಅಂದರೆ ನನ್ನವರು ಅಂತ ನನಗೆ ಯಾರೂ ಇಲ್ಲವೇ ಇಲ್ಲ ಅಂತ ನಿನಗೆ ಅನ್ನಿಸ್ತಿರಬಹುದು. ಯಾವ ಕಡೆಯಿಂದ ನೋಡಿದ್ರೂ, ಎಲ್ಲೇ ಹೆಜ್ಜೆ ಇಟ್ಟರೂ ಸೋಲು, ಅವಮಾನ, ತಿರಸ್ಕಾರ, ಮನಸ್ಸಿಗೆ ನೋವು, ಬೇಜಾರು ಈ ಥರ ನಿನಗೆ ಅನ್ನಿಸ್ತಿರಬಹುದು. ಆದರೆ ದೇವ್ರು ಕಣ್ತೆರೆದು ನೋಡಿದಾಗ ನೀನು ಮಾಡ್ತಾ ಇರೋ ಕೆಲಸದಲ್ಲೂ ನಿನಗೆ ಯಶಸ್ಸು ಸಿಕ್ಕಿ ಒಂದಷ್ಟು ಅರ್ನಿಂಗ್ಸ್ ಅಂತ ಆಗಿ ನಿನ್ನ ಲೈಫಲ್ಲಿ ಆ ದೇವ್ರ ಕರುಣೆ ಅಂತ ಬಂದಾಗ ಎಲ್ಲ ಥರದ್ರಲ್ಲೂ ಒಂದಷ್ಟು ಕ್ಷಣಗಳು, ಅಂದರೆ ಈಗ ರಾಜನಾಗಿದ್ದವನು ಅರಸನಾಗಿದ್ದವನು ಆಳು ಆಗ್ತಾನೆ, ಆಳಾಗಿದ್ದವನು ಅರಸನೂ ಆಗ್ತಾನೆ. ಹೆಂಗೆ ಅಂದರೆ ಕೆಳ ತುಂಬ ತೀರ ಕೆಳಗೆ ಬಿದ್ದೋಗಿರೋರು ತುಂಬ ಮೇಲೆ ಹೋಗಿರೋರನ್ನ ನೋಡ್ತೀವಿ, ಮೇ ತುಂಬ ಮೇಲೆ ಇರೋರು ಕೆಳಗಡೆ ಬೀಳೋದನ್ನು ನೋಡಿರ್ತೀವಲ್ವ. ಈ ಏಳು ಬೀಳುಗಳ ಪಯಣದಲ್ಲಿ ಈ ಗೆಲುವು ಅನ್ನೋದು ನಿನ್ಗೆ ಬರಲಿಕ್ಕೆ ಅಥವಾ ಆ ದೇವರ ಆಶೀರ್ವಾದ ಕರುಣೆಗೆ ನೀನು ಪಾತ್ರನಾಗಲಿಕ್ಕೆ ಎಷ್ಟು ಕ್ಷಣ ಬೇಕು, ಎಷ್ಟು ದಿನ ಬೇಕು ಅಲ್ವಾ? ಯಾಕೆ ಚಿಂತೆ ಮಾಡ್ತೀಯ? ಲೈಫ್ ಮುಗ್ದೋಯ್ತು ಅಂತ ಖಂಡಿತ ಅಂದ್ಕೋಬೇಡ. ಹಾಗಂತ ನಿನ್ನ ಪ್ರಯತ್ನವನ್ನು, ನಿನ್ನ ಒಂದು ನಿಷ್ಠೆಯನ್ನು ಖಂಡಿತ ಬಿಡಬೇಡ. ತುಂಬ ನೋವು ಪಡಬೇಡ, ತುಂಬ ಬೇಜಾರು ಆಗಬೇಡ. ಅಂದರೆ ಅಂದರೆ ಮೊದಲು ತಿಳ್ಕೊಂಬಿಡು, ಆ ಯಾರಿರಲಿ ಇಲ್ಲದೆ ಇರಲಿ, ನಿನ್ನನ್ನು ನೀನು ಪ್ರೀತಿಸು, ನಿನ್ನನ್ನು ನೀನು ಗೌರವಿಸು, ನಿನ್ನನ್ನು ನೀನು ಚೆನ್ನಾಗಿ ನೋಡ್ಕೊ. ನಿನ್ನ ಮೇಲೆ ನಿನಗೆ ಗೌರವ ಇರಲಿ, ಪ್ರೀತಿ ಇರಲಿ, ಕಾಳಜಿ ಇರಲಿ. ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊ. ಅಂದರೆ ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ನಿನ್ನನ್ನು ನೀನು ನೋಡ್ಕೊಳ್ಬೇಕು. ಈವನ್ ನಿನ್ನ ಸ್ವಂತ ಹಸ್ಬೆಂಡ್ ಆಗಿರ್ಬೋದು, ನಿನ್ನ ಸ್ವಂತ ಅಪ್ಪ ಅಮ್ಮ ಆಗಿರ್ಬೋದು, ಅಥವಾ ನಿನ್ನ ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೇ ಆಗಿರ್ಬೋದು, ನೀನು ಸ್ವಂತ ನೀನು ಹೆತ್ತಂಥ ಮಕ್ಕಳಾಗಿರ್ಬೋದು, ಯಾರೇ ತಿರಸ್ಕರಿಸಿದ್ರು, ಯಾರೇ ನಿನ್ನ ಕೈ ಬಿಟ್ಟರು, ನಿನ್ನನ್ನು ಯಾರೂ ಇಲ್ಲವೇ ಇಲ್ಲ ಅಂದಾಗಲೂ ನಿನಗೋಸ್ಕರ ನೀನು ಬದುಕಲೇಬೇಕು, ನಿನಗೋಸ್ಕರ ನೀನು ಜೀವನ ಮಾಡಲೇಬೇಕು. ಯಾಕೆ ಗೊತ್ತಾ ಕಂದಮ್ಮ? ಯಾರು ಇವತ್ತು ನಿನ್ನನ್ನು ತಿರಸ್ಕರಿಸಿರ್ತಾರೆ, ಯಾರು ಇವತ್ತು ನಿನ್ನನ್ನು ಕೇವಲವಾಗಿ ಕಂಡಿರ್ತಾರೆ, ಆ ದೇವ್ರ ಕರುಣೆ ಆಶೀರ್ವಾದ ನಿನ್ನ ಮೇಲೆ ಬಿದ್ದಾಗ ತೀರ ಕೆಳಗೆ ಬಿದ್ದಿರೋ ನೀನು ತುಂಬ ಮೇಲೆ ಹೋಗೋದಕ್ಕೆ ಕ್ಷಣಗಳು ಸಾಕಲ್ವಾ? ಆ ದಿನ ಬರಬಹುದಲ್ವ? ಯಾಕೆ ಬರಬಾರ್ದು? ಖಂಡಿತ ಬರುತ್ತೆ, ಭರವಸೆ ಇರಲಿ. ಮೈ ಡಿಯರ್ಸ್, ನಿಮ್ಗೆ ಯಾರೂ ಇಲ್ಲ ಅಂತ ಅನ್ನಿಸ್ದಾಗ ಖಂಡಿತ ಒಬ್ಬ ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಒಬ್ಬ ಮನೆ ಮಗಳಾಗಿ ನಿಮ್ಮ ಜೊತೆ ನಾನು ಖಂಡಿತವಾಗಿಯೂ ಇರ್ತೀನಿ. ಒಂದು ಮಾನಸಿಕ ಧೈರ್ಯ ಕೊಡ್ತೀನಿ, ಎಲ್ಲ ಒಳ್ಳೆಯದಾಗತ್ತೆ. ಈ ಎಲ್ಲ ಏನಕ್ಕೆ ನಡೀತಿದೆ, ಈ ಎಲ್ಲ ಏ ಯಾಕಾಗ್ತಿದೆ ಅಂದರೆ ನಿಮ್ಮ ಸಾಮರ್ಥ್ಯವನ್ನು ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಒಂದು, ಇನ್ನೊಂದು ನಿಮ್ಮನ್ನು ಹೆಚ್ಚಿನಾಗಿ ಏನೊಂದು ಸಾಧಿಸಲಿಕ್ಕೆ ತಯಾರಿಯಾಗಿ, ಸಿದ್ಧತೆಗಾಗಿ ನಿಮ್ಮನ್ನು ಪಕ್ವಗೊಳಿಸೋದು ಅಂತ ಹೇಳ್ತಾರಲ್ಲ, ಕುಲುಮೆಯಲ್ಲಿ ಬೆಂದು ಹೋದ ಚಿನ್ನ ಅಪ್ಪಟ ಬಂಗಾರವೇ ಹೌದು ಅಂತ. ಹಾಗೆಯೇ ನಮ್ಮ ಬದುಕು ಅನ್ನೋ ಕಷ್ಟಗಳ ಸುಳಿಯಲ್ಲಿ ಸಿಲುಕಿ ನೊಂದು ಹೋದ ಜೀವ ಅಪ್ಪಟ ಬಂಗಾರವೇ ಅಲ್ಲ. ತಲೆ ಕೆಡಿಸ್ಕೊಂಬೇಡ. ಇವತ್ತು ಅವ್ರ ದಿನ ಇರಬಹುದು, ಇವತ್ತು ಅವ್ರು ಖುಷಿಯಾಗಿರಬಹುದು, ಆದರೆ ನಾಳೆ ನಿನ್ನ ದಿನ ಖಂಡಿತ ಬರುತ್ತೆ.
ನೀನು ನಿರೀಕ್ಷೆ ಮಾಡಿದಂತೆ ಎಲ್ಲ ಆಗುವಂಥ ಒಂದು ಕ್ಷಣಗಳು ಖಂಡಿತ ಬದುಕಲ್ಲಿ ಬಂದೇ ಬರುತ್ತೆ. ಈಗ ಹಗಲಾದ್ಮೇಲೆ ಬೆಳಗು, ಬೆಳಗಾದ ಮೇಲೆ ರಾತ್ರಿ, ರಾತ್ರಿ ಆದಮೇಲೆ ಬೆಳಗ್ಗೆ ಅಂತ ಹೇಗಿದೆಯೋ ಅದು ಎಷ್ಟು ಸತ್ಯನೋ, ರಾತ್ರಿ ಆಗಬೇಕು ಮತ್ತು ಬೆಳಗ್ಗೆ ಆಗಬೇಕು ಅನ್ನೋದು ಎಷ್ಟು ಸತ್ಯನೋ, ಹಾಗೆ ಸುಖ ದುಃಖ ಅನ್ನೋದು ಕೂಡ ಖಂಡಿತ ಸತ್ಯ. ಈ ಕ್ಷಣ ತುಂಬ ಕಷ್ಟ ಇದೆ ಅಂದರೆ ನೆಕ್ಸ್ಟು ಖಂಡಿತ ಸುಖ ಬಂದೇ ಬರುತ್ತೆ ಅಲ್ವಾ? ಜೀವನದಲ್ಲಿ ಸುಖ ಇದ್ದಾಗ ತುಂಬ ಹಿಗ್ಗೋದು ಬೇಡ, ತುಂಬ ದುಃಖ ಇದ್ದಾಗ ಕುಗ್ಗೋದು ಬೇಡ. ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ನಮ್ಮ ಬದುಕನ್ನು ನಾವು ನೆಮ್ಮದಿಯಾಗಿ ಜೀವಿಸಿ, ಬದುಕಲ್ಲಿ ನೆಮ್ಮದಿಯನ್ನು ಕಂಡುಕೊಂಡು ಸಾರ್ಥಕತೆಯನ್ನು ಸಾಗಿಸ್ಕೊಂಡು ಮುಂದೆ ಸಾಗಿಬಿಡೋಣ ಅಲ್ವಾ? ನಮಗಾಗಿ ನಾವು ಬದುಕೋಣ, ಒಬ್ರಿಗೊಂದು ಒಳ್ಳೇದು ಬಯಸೋಣ, ಆದರೆ ಒಬ್ರಿಗೊಂದು ಒಳ್ಳೇದು ಮಾಡೋಣ, ನೆಮ್ಮದಿಯಾಗಿರೋಣ ಅಲ್ವಾ? ಯಾರಿಗೇನು ಹೇಳೋದು ಬೇಡ ಅಲ್ವಾ? ಅರ್ಥ ಮಾಡ್ಕೊಳ್ಳಿ, ಬೇ ಅರ್ಥ ಮಾಡ್ಕೊಳ್ಳಿ ನಮ್ಮನ್ನು ಅಂತ ಬೇಡ್ಕೊಳ್ಳೋಕೆ ಹೋಗಲೇಬೇಡ ಬಂಗಾರ. ಯಾಕೆ ಗೊತ್ತಾ? ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ ಮನುಷ್ಯನಿಗೆ ಅರ್ಥ ಆಗೋದಕ್ಕೆ ಒಂದು ಒಬ್ಬ ಮನುಷ್ಯನಿಗೆ ಒಂದಷ್ಟು ಸಾಕು ಅರ್ಥ ಮಾಡ್ಕೊಳ್ಲಿಕ್ಕೆ ವಿಚಾರಗಳು. ಅರ್ಥ ಮಾಡ್ಕೊಳ್ಳದೆ ಇರೋರಿಗೆ ನೀನು ಎಷ್ಟು ಹೇಳಿದ್ರು ಅಷ್ಟೇ, ಜಿ ಹುಟ್ಟಿನಿಂದ ಸಾವಿನ ತನಕ ಹೇಳಿದ್ರು ಅವ್ರು ಖಂಡಿತ ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ಅವ್ರನ್ನ ಅಲ್ಲಿಗೆ ಬಿಟ್ಟು ಬಿಸಾಕಿ ನಿನ್ನ ನಿನ್ನ ಸಂತೋಷವನ್ನು ನಿನ್ನಲ್ಲೇ ಹುಡುಕೋ, ಬೇರೆಯವರಲ್ಲಿ ನೀನು ಸಂತೋಷವನ್ನು ಹುಡುಕಬೇಡ. ಯಾಕಂದರೆ ಅವ್ರು ನಿನ್ನನ್ನು ಸಂತೋಷವಾಗಿ ನೋಡ್ಕೊಳ್ತಾರೆ ಅನ್ನೋ ಯಾವ ನಿರೀಕ್ಷೆನೂ ನಿನಗೆ ಬೇಡ. ಯಾರಿಗೆ ಗೊತ್ತು ಯಾರು ನೋಡ್ಕೊಳ್ತಾರೋ, ಯಾರು ನೋಡ್ಕೊಳ್ಳಲ್ವೋ, ಯಾರ ಮನಸ್ಸಲ್ಲಿ ಏನಿರುತ್ತೋ, ಅವರ ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ ಹೇಗಿರುತ್ತೋ, ಯಾವ ಕ್ಷಣ. ಈಗ ಇವತ್ತು ತುಂಬ ಪ್ರೀತಿ, ವಿಶ್ವಾಸ, ಮನುಷ್ಯತ್ವ, ಮಾನವೀಯತೆ, ಕೃತಜ್ಞತಾ ಭಾವ ಅಂತ ಇರೋರು, ತುಂಬ ನಿಯತ್ತಾಗಿರೋರು, ಯಾವ ಕ್ಷಣ ಈ ಮನಸ್ಸು ಹೇಗೆ ಬದಲಾಗುತ್ತೋ, ನಾಳೆ ಅವ್ರು ನೀವು ಯಾರೋ ನಮಗೆ ಗೊತ್ತೇ ಇಲ್ಲ ಅನ್ನೋ ಸ್ಥಿತಿಗೆ ಬರ್ಬೋದು. ನಿನ್ನ ಕಷ್ಟ, ಸುಖ, ನೋವು, ನಲಿವು ಎಲ್ಲ ಹಂಚ್ಕೊಂಡು ಹಂಚ್ಕೊಂಡು ನ ಅವ್ರನ್ನ ನಂಬಿ ಹಂಚ್ಕೊಂಡು ಮತ್ತೆ ಅವ್ರು ನಿನ್ನ ನೋವುಗಳನ್ನು ನೋಡಿ ನೋಡ್ಕೊಂಡು ನಗಬಹುದು ಅಲ್ವಾ? ಹಾಗಾಗಿ ಯಾರ ಹತ್ರ ಏನು ಹೆಚ್ಚಿನಾಗಿ ಶೇರ್ ಮಾಡ್ಲಿಕ್ಕೆ ಹೋಗಬೇಡ, ಹೆಚ್ಚಿನ ನಿರೀಕ್ಷೆಗಳು ಬೇಡ. ನಿರೀಕ್ಷೆಗಳಿದ್ದಲ್ಲಿ ನೋವಿರುತ್ತೆ, ಅದಕ್ಕೆ ಆ ನಿರೀಕ್ಷೆಗಳೇ ಬೇಡ. ಸ್ವತಃ ಅವ್ರ ಗಂಡ ಆದರೂ ಸರಿ, ಅವ್ರ ಕಡೆಯಿಂದ ಜಾಸ್ತಿ ನಿರೀಕ್ಷೆಗಳು ಬೇಡ. ಅವರಿದ್ದರೂ ಇಲ್ಲದೇ ಇದ್ದರೂ ನಿನ್ನನ್ನು ನೀನು ಚೆನ್ನಾಗಿ ನೋಡ್ಕೊ, ನಿನ್ನನ್ನು ನೀನು ಪ್ರೀತಿಸು, ನಿನ್ನನ್ನು ನೀನು ಗೌರವಿಸು, ಒಂದಷ್ಟು ಹಣ ಅಂತ ಸಂಪಾದನೆ ಮಾಡು, ನಿನ್ನ ಬದುಕಿಗೆ ನಿನ್ನ ಬೆಳಕನ್ನು ಕಂಡುಕೋ. ಅವ್ರಿಗೇನು ಮರ್ಯಾದೆ ಕೊಡಬೇಕು ಆ ಮರ್ಯಾದೆ ಕೊಡು, ಅವ್ರಿಗೇನು ನೋಡಿ ಹೆಗಲು ಕೊಡಬೇಕು ಹೆಗಲು ಕೊಡು. ಆದರೆ ಅತಿಯಾದ ನಿರೀಕ್ಷೆಗಳು ಬೇಡ. ಕಸುವಾಗಿ ಕಾಣೋರ ಹತ್ರ ತುಂಬ.
ತುಂಬ ಕೇಳ್ಕೊಳ್ಲಿಕ್ಕೆ ಹೋಗಬೇಡ ಅಲ್ವಾ ಮೈ ಡಿಯರ್ಸ್. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸಾಕಷ್ಟು ಜನರಿಗೆ ನಮ್ಮ ವೀಡಿಯೋಸನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.